ಯೋಗ್ಯರು ಮತ್ತು ಅಯೋಗ್ಯರ ಗುಣಲಕ್ಷಣಗಳ ಬಗ್ಗೆ ಯುಧಿಷ್ಠಿರ ಕೇಳಿದಾಗ ಭೀಷ್ಮರು ಗೌತಮನ ಕಥೆಯನ್ನು ಹೇಳಿದರು. ಮಧ್ಯದೇಶದಲ್ಲಿ ಗೌತಮನೆಂಬ ಬ್ರಾಹ್ಮಣನಿದ್ದ. ಬ್ರಾಹ್ಮಣನಾದರೂ ಅವನು ವೇದಾಧ್ಯಯನ ಮಾಡಿರಲಿಲ್ಲ. ಅವನು ಭಿಕ್ಷೆ ಬೇಡಲು ಒಂದು ಗ್ರಾಮಕ್ಕೆ ಹೋದ. ಆ ಗ್ರಾಮದಲ್ಲಿ ಒಬ್ಬ ದರೋಡೆಕೋರನಿದ್ದ. ಅವನು ಧರ್ಮಗಳ ಬಗ್ಗೆ ತಿಳಿದ ಜ್ಞಾನಿಯಾಗಿದ್ದ. ಬ್ರಾಹ್ಮಣರ ಬಗ್ಗೆ ಅವನಿಗೆ ಗೌರವವಿತ್ತು. ಅವನು ಸತ್ಯವಂತನಾಗಿದ್ದ, ದಾನಶೀಲನಾಗಿದ್ದ. ಗೌತಮ ಅವನ ಮನೆಗೆ ಹೋಗಿ ಭಿಕ್ಷೆ ಬೇಡಿದ. ಅವನು ವಾಸಿಸಲು ಒಂದು ಮನೆಯನ್ನು, ವರ್ಷಕ್ಕಾಗುವಷ್ಟು ಆಹಾರ ಪದಾರ್ಥಗಳನ್ನು ಒದಗಿಸಿದ. ಹೊಸ ವಸ್ತ್ರಗಳನ್ನು ನೀಡಿದ. ಪತಿಯಿಲ್ಲದ ಒಬ್ಬ ದಾಸಿಯನ್ನು ಗೌತಮನ ಸೇವೆಗೆ ನಿಯಮಿಸಿದ. ಗೌತಮ ಆ ಮನೆಯಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದ. ಆ ದಾಸಿಗೆ ಸಹಾಯ ಮಾಡುತ್ತಾ ಅನೇಕ ವರ್ಷಗಳ ಕಾಲ ಆ ಗ್ರಾಮದಲ್ಲಿ ನೆಮ್ಮದಿಯಿಂದ ಜೀವಿಸಿದ. ಆದರೆ ಅವನಲ್ಲಿ ಬೇಡರ ಗುಣಗಳು ಬೆಳೆಯತೊಡಗಿದವು. ಬಾಣಪ್ರಯೋಗವನ್ನು ಅವನು ಅಭ್ಯಾಸ ಮಾಡಿಕೊಂಡ. ಬೇಡರಂತೆ ತಾನೂ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡತೊಡಗಿದ. ಅವನ ಸ್ವಭಾವ ಕ್ರೂರವಾಯಿತು. ಆ ಗ್ರಾಮದಲ್ಲಿನ ಜನರಂತೆಯೇ ಅವನು ಬದಲಾಗಿ ಹೋದ. ಒಂದು ದಿನ ಇನ್ನೊಬ್ಬ ಬ್ರಾಹ್ಮಣ ಆ ಗ್ರಾಮಕ್ಕೆ ಬಂದ. ಅವರು ವೇದಾಧ್ಯಯನ ಮಾಡಿದವನಾಗಿದ್ದ. ಅವನು ಗೌತಮನಂತೆ ಮಧ್ಯದೇಶಕ್ಕೆ ಸೇರಿದವನಾಗಿದ್ದ. ಅವನು ಬೇರೆಯವರ ಮನೆಯಲ್ಲಿ ಆಹಾರ ಸೇವಿಸುತ್ತಿರಲಿಲ್ಲ. ಅಲ್ಲಿದ್ದ ಒಂದೇ ಒಂದು ಬ್ರಾಹ್ಮಣನ ಮನೆಯೆಂದು ಗೌತಮನ ಮನೆಗೆ ಬಂದ. ಅದೇ ವೇಳೆಗೆ ಗೌತಮ ಪಕ್ಷಿಗಳನ್ನು ಬೇಟೆಯಾಡಿ ಬಂದ. ಅವನು ತನ್ನ ಹಿಂದಿನ ಮಿತ್ರನೆಂಬುದು ಆ ಬ್ರಾಹ್ಮಣನಿಗೆ ತಿಳಿಯಿತು. ಆದರೆ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಹೆಗಲ ಮೇಲೆ ಸತ್ತ ಹಂಸಪಕ್ಷಿಗಳನ್ನು ಹಾಕಿಕೊಂಡು ರಕ್ತಮಯವಾಗಿ ಕಾಣುತ್ತಿದ್ದ. ಅದನ್ನು ಕಂಡು ಆ ಬ್ರಾಹ್ಮಣನಿಗೆ ಆಘಾತವಾಯಿತು. ಅಯ್ಯೋ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಎಂಥ ಭ್ರಷ್ಟನಾಗಿ ಬಿಟ್ಟೆ! ನಿನ್ನ ಕುಲಕ್ಕೆ ನೀನು ಕಳಂಕವಾದೆ. ಈಗಲಾದರೂ ಎಚ್ಚೆತ್ತುಕೋ. ನೀನು ಸತ್ಕುಲ ಪ್ರಸೂತನಾದ ಬ್ರಾಹ್ಮಣನೆಂಬುದನ್ನು ನೆನಪು ಮಾಡಿಕೊಂಡು ಈ ಗ್ರಾಮದಿಂದ ಹೊರಟ್ಬಿಡು ಎಂದು ಬ್ರಾಹ್ಮಣ ವಿಷಾದದಿಂದ ಹೇಳಿದ. ವಿಪ್ರೋತ್ತಮ ಗೌತಮ ಹೇಳಿದ, ನಾನು ನಿನ್ನಂತೆ ವೇದಾಧ್ಯಯನ ಮಾಡಿದವನಲ್ಲ. ಧನ ಸಂಪಾದನೆಯ ಉದ್ದೇಶದಿಂದ ನಾನು ಈ ಗ್ರಾಮಕ್ಕೆ ಬಂದೆ. ನಿನ್ನ ಮಾತು ಸರಿ. ನಾವು ನಾಳೆ ಇಲ್ಲಿಂದ ಹೊರಟು ಬಿಡೋಣ. ಈ ರಾತ್ರಿ ನೀನು ನನ್ನ ಮನೆಯಲ್ಲೇ ಇರು. ಆ ಬ್ರಾಹ್ಮಣ ಗೌತಮನ ಮಾತಿಗೆ ಒಪ್ಪಿಕೊಂಡ. ಆದರೆ ಹಸಿದಿದ್ದರೂ ಗೌತಮ ಎಷ್ಟು ಬೇಡಿಕೊಂಡರೂ ಅವನು ಊಟ ಮಾಡಲಿಲ್ಲ. ಬೆಳಗಾದ ನಂತರ ಬ್ರಾಹ್ಮಣ ತನ್ನ ಪಾಡಿಗೆ ತಾನು ಹೊರಟು ಹೋದ. ಗೌತಮನು ಸಮುದ್ರ ತೀರದ ಕಡೆಗೆ ಪ್ರಯಾಣ ಬೆಳೆಸಿದ. ದಾರಿಯಲ್ಲಿ ಸಿಕ್ಕಿದ ವರ್ತಕರೊಡನೆ ತಾನೂ ಸೇರಿಕೊಂಡ.
ಬಹುದೂರ ಪ್ರಯಾಣ ಮಾಡಿದ ನಂತರ ಆ ವರ್ತಕರು ಒಂದು ಪರ್ವತದ ತಪ್ಪಲಿನಲ್ಲಿ ವಿಶ್ರಾಂತಿಗೆ ಉಳಿದುಕೊಂಡರು. ಅದೇ ಸಮಯದಲ್ಲಿ ಒಂದು ಮದಿಸಿದ ಆನೆ ಹಠಾತ್ತನೆ ನುಗ್ಗಿ ಬಂದು ದಾಳಿ ಮಾಡಿ ಅನೇಕ ವರ್ತಕರನ್ನು ನಾಶ ಮಾಡಿತು. ಅದೃಷ್ಟವಶಾತ್ ಗೌತಮ ಜೀವಸಹಿತ ಪಾರಾದ. ಅವನು ಜೀವ ಭಯದಿಂದ ಉತ್ತರದ ಕಡೆಗೆ ಓಡಿ ಅರಣ್ಯ ಸೇರಿ ದಿಕ್ಕು ತಪ್ಪಿ ಅಲೆದಾಡಿದ. ಗಿಡ ಮರ ಬಳ್ಳಿಗಳಿಂದ ಸಮೃದ್ಧವಾಗಿದ್ದ ಆ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಗೌತಮ ಒಂದು ರಮಣೀಯವಾದ ಪ್ರದೇಶವನ್ನು ಕಂಡ. ಅಲ್ಲಿ ಒಂದು ಬೃಹತ್ ಆಲದ ಮರವನ್ನು ಕಂಡ. ಅವನು ಹೋಗಿ ಅದರ ಬುಡದಲ್ಲಿ ಕುಳಿತುಕೊಂಡ. ಹಿತವಾದ ತಂಗಾಳಿ ಬೀಸಿ ಅವನ ಆಯಾಸ ಪರಿಹಾರವಾಯಿತು. ಗೌತಮ ಅಲ್ಲೇ ಮಲಗಿಬಿಟ್ಟ. ಕತ್ತಲಾಯಿತು. ಆಗ ಬಕಪಕ್ಷಿಗಳ ರಾಜನಾದ ನಾಡಿಜಂಘ ತನ್ನ ವಾಸಸ್ಥಾನವಾದ ಆ ಆಲದ ಮರಕ್ಕೆ ಬಂತು. ಅದು ಕಶ್ಯಪ ಮಹರ್ಷಿಯ ಪುತ್ರನಾಗಿತ್ತು, ಬ್ರಾಹ್ಮಣ ಮಿತ್ರನಾಗಿತ್ತು. ಕಾಂತಿಯುಕ್ತವಾದ ಅದನ್ನು ಕಂಡು ಗೌತಮ ವಿಸ್ಮಯದಿಂದ ಎದ್ದು ಕುಳಿತ. ಬಹಳ ಹಸಿದಿದ್ದ ಅವನು ಆ ಪಕ್ಷಿಯನ್ನು ಕೊಲ್ಲಲು ಯೋಚಿಸಿದ. ಆಗ ಬಕಪಕ್ಷಿ ಅವನ ಹತ್ತಿರ ಬಂದು ಹೇಳಿತು, ಅಯ್ಯ ಬ್ರಾಹ್ಮಣ, ನಿನಗೆ ಸ್ವಾಗತ. ಅದೃಷ್ಟವಶದಿಂದ ನೀನು ನನ್ನ ಮನೆಗೆ ಅತಿಥಿಯಾಗಿ ಬಂದಿರುವೆ. ಈ ರಾತ್ರಿ ನೀನು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಿನ್ನ ಪ್ರಯಾಣ ಮುಂದುವರೆಸಬಹುದು. ಜೊತೆಗೆ ನಾಡಿಜಂಘ ತಾನು ಕಶ್ಯಪ ಪುತ್ರ ದಕ್ಷ ಪ್ರಜಾಪತಿಯ ಪುತ್ರಿ ದಾಕ್ಷಾಯಿಣಿ ತನ್ನ ತಾಯಿ ಎಂದು ಹೇಳಿಕೊಂಡಿತು. ಅನಂತರ ಮಹಾಮತ್ಸ್ಯಗಳನ್ನು ತಂದು ಗೌತಮನಿಗೆ ಭೋಜನ ನೀಡಿ ಸತ್ಕರಿಸಿತು. ಚಳಿ ಕಾಯಿಸಿಕೊಳ್ಳಲು ಬೆಂಕಿಯ ವ್ಯವಸ್ಥೆ ಮಾಡಿತು. ಅನಂತರ ಅವನಿಗೆ ತನ್ನ ರೆಕ್ಕೆಗಳಿಂದಲೇ ಗಾಳಿ ಬೀಸಿತು. ಅವನು ವಿಶ್ರಾಂತಿ ಪಡೆದ. ನಂತರ ಅವನ ಕುಲಗೋತ್ರಗಳ ಬಗ್ಗೆ ಕೇಳಿತು. ಗೌತಮ ತನ್ನ ಹೆಸರನ್ನು ತನ್ನದು ಗೌತಮ ಗೋತ್ರವೆಂದು ಹೇಳಿದ. ಬಕಪಕ್ಷಿ ನಂತರ ಅವನಿಗೆ ಹಸಿರೆಲೆಗಳನ್ನು ಹಾಸಿ ಶಯನಕ್ಕೆ ವ್ಯವಸ್ಥೆ ಮಾಡಿತು. ಗೌತಮ ಸುಖವಾಗಿ ಮಲಗಿದ. ಸ್ವಲ್ಪ ಸಮಯದ ನಂತರ ಬಕ ಗೌತಮ ಯಾವ ಕಾರಣಕ್ಕಾಗಿ ಇತ್ತ ಬಂದೆ ಎಂದು ಕೇಳಿತು. ಆಗ ಗೌತಮ ತಾನು ಬಡವನೆಂದು ಧನ ಸಂಪಾದನೆಗೆ ಸಮುದ್ರದ ಕಡೆ ಹೋಗುತ್ತಿರುವುದಾಗಿ ಹೇಳಿದ. ಆಗ ಬಕ ಹೇಳಿತು, ಆ ವಿಷಯವಾಗಿ ನೀನು ಚಿಂತೆ ಮಾಡಬೇಕಾಗಿಲ್ಲ. ಇಲ್ಲಿಂದಲೇ ನೀನು ಧನವನ್ನು ತೆಗೆದುಕೊಂಡು ಹೋಗಬಹುದು. ಕೆಲವರಿಗೆ ದೈವ ಕೃಪೆಯಿಂದ ಲಭಿಸುತ್ತದೆ, ಕೆಲವರು ಶ್ರಮಪಟ್ಟು ಗಳಿಸಿಕೊಳ್ಳುತ್ತಾರೆ. ನಾಲ್ಕನೆಯ ವಿಧವೆಂದರೆ ಮಿತ್ರನಾಗಿರುವುದರಿಂದ ನೀನು ಧನವಂತನಾಗಲು ನಾನು ಪ್ರಯತ್ನ ಪಡುತ್ತೇನೆ. ಬೆಳಗಾದ ನಂತರ ಬಕಪಕ್ಷಿ ಗೌತಮನಿಗೆ ಹೇಳಿತು, ಇದೇ ದಾರಿಯಲ್ಲಿ ನೀನು 3 ಯೋಜನೆ ಹೋದರೆ ಅಲ್ಲಿ ಒಂದು ನಗರ ಸಿಗುತ್ತದೆ. ಅಲ್ಲಿ ವಿರೂಪಾಕ್ಷನೆಂಬ ರಾಕ್ಷಸ ರಾಜನಿದ್ದಾನೆ. ನನಗೆ ಅವನು ಆಪ್ತ ಮಿತ್ರ. ಅವನು ನಿನ್ನ ಇಷ್ಟವನ್ನೆಲ್ಲ ಖಂಡಿತ ಈಡೇರಿಸುತ್ತಾನೆ.
ಗೌತಮ ಅಲ್ಲಿಂದ ಪ್ರಯಾಣ ಹೊರಟು ಬಕಪಕ್ಷಿ ಹೇಳಿದ ದಾರಿಯಲ್ಲಿ ಪ್ರಯಾಣ ಮಾಡಿ ರಾಕ್ಷಸ ರಾಜ್ಯವನ್ನು ಸೇರಿದ. ತನ್ನ ಮಿತ್ರನ ಕಡೆಯಿಂದ ಬಂದಿರುವನೆಂದು ವಿರೂಪಾಕ್ಷ ಅವನನ್ನು ಸಂತೋಷದಿಂದ ಸ್ವಾಗತಿಸಿದ. ಅವನ ಬಗ್ಗೆ ವಿಚಾರಿಸಿದ. ಆದರೆ ಗೌತಮ ತನ್ನ ಗೋತ್ರದ ಹೊರತು ಬೇರೆ ಯಾರನ್ನೂ ಹೇಳಲಿಲ್ಲ. ಆದರೆ ವಿರೂಪಾಕ್ಷ, ನಿನ್ನದು ಯಾವ ಊರು, ನಿನ್ನ ಪತ್ನಿಯರು ಯಾವ ಗೋತ್ರ ಎಂದು ಮತ್ತೆ ಕೇಳಿದ. ಗೌತಮ ಹೇಳಿದ, ನಾನು ಮಧ್ಯ ದೇಶದವನು, ಬೇಡರ ಗ್ರಾಮದಲ್ಲಿ ನನ್ನ ವಾಸ, ವಿಧವೆಯಾದ ಬೇಡ ಸ್ತ್ರೀ ನನ್ನ ಪತ್ನಿ. ಇಂಥ ಬ್ರಾಹ್ಮಣನಿಗೆ ದಾನ ಕೊಡುವುದು ಸರಿಯೇ ತಪ್ಪೋ ಎಂದು ವಿರೂಪಾಕ್ಷ ಆಲೋಚಿಸತೊಡಗಿದ. ಆದರೆ ರಾಜಧರ್ಮ ಎಂಬ ಹೆಸರುಳ್ಳ ನನ್ನ ಮಿತ್ರ ನಾಡಿ ಜಂಘನೆ ಇವನನ್ನು ನನ್ನ ಬಳಿ ಕಳಿಸಿದ್ದಾನೆ. ಅವನಿಗೆ ಸಂತೋಷ ಉಂಟು ಮಾಡುವುದೇ ನನ್ನ ಕರ್ತವ್ಯ ಎಂದು ನಿರ್ಧರಿಸಿಕೊಂಡ. ಅಂದು ಕಾರ್ತಿಕ ಮಾಸದ ಹುಣ್ಣಿಮೆಯಾಗಿರುವುದರಿಂದ 1000 ಬ್ರಾಹ್ಮಣರು ಭೋಜನ ಮಾಡುತ್ತಾರೆ. ಅವರ ಜೊತೆ ಈ ಬ್ರಾಹ್ಮಣನು ಭೋಜನ ಮಾಡಲಿ, ಅವರಿಗೆ ದಾನ ಮಾಡುವಂತೆ ಗೌತಮನಿಗೂ ಧನವನ್ನು ದಾನ ಮಾಡುತ್ತೇನೆ ಎಂದುಕೊಂಡ. 1000 ಬ್ರಾಹ್ಮಣ ಶ್ರೇಷ್ಠರನ್ನು ಸ್ವಾಗತಿಸಿ ಪೂಜಿಸಿದ. ರತ್ನರಾಶಿಗಳನ್ನು ಸುವರ್ಣ ಪಾತ್ರೆಗಳನ್ನು ಎದುರುಗಿರಿಸಿ, ನೀವು ರತ್ನರಾಶಿಗಳನ್ನು ತೆಗೆದುಕೊಳ್ಳಿ, ನೀವು ಯಾವ ಸುವರ್ಣ ಪಾತ್ರೆಯಲ್ಲಿ ಭೋಜನ ಮಾಡುತ್ತೀರೋ ಅದು ನಿಮ್ಮದೇ. ಅದರಂತೆ ಬ್ರಾಹ್ಮಣರು ರತ್ನರಾಶಿಗಳನ್ನು ತೆಗೆದುಕೊಂಡರು. ಅನಂತರ ಸುವರ್ಣ ಪಾತ್ರೆಗಳನ್ನು ತೆಗೆದುಕೊಂಡರು. ಈ ಒಂದು ದಿನ ರಾಕ್ಷಸರು ನಿಮಗೆ ಯಾವ ತೊಂದರೆಯನ್ನೂ ಕೊಡುವುದಿಲ್ಲ, ಬೇಗ ಇಲ್ಲಿಂದ ಹೊರಟ್ಬಿಡಿ ಎಂದು ವಿರೂಪಾಕ್ಷ ಹೇಳಿದ. ಅವರೆಲ್ಲ ಬೇಗ ಬೇಗ ಹೊರಟೋದ್ರು. ಗೌತಮನು ವಿರೂಪಾಕ್ಷ ಕೊಟ್ಟ ಸಂಪತ್ತನ್ನು ಕಷ್ಟದಿಂದ ಹೊತ್ತುಕೊಂಡು ಬಕಪಕ್ಷಿಯ ನಿವಾಸ ಸ್ಥಾನಕ್ಕೆ ಬಂದ. ರಾಜಧರ್ಮನೆಂಬ ಹೆಸರಿನ ಆ ಬಕಪಕ್ಷಿ ಮಿತ್ರನಾದ ಗೌತಮನನ್ನು ಸ್ವಾಗತಿಸಿ ಅಭಿನಂದಿಸಿತು. ಅವನಿಗೆ ತನ್ನ ರೆಕ್ಕೆಗಳಿಂದ ಗಾಳಿ ಹಾಕಿ ಭೋಜನದ ವ್ಯವಸ್ಥೆ ಮಾಡಿತು. ಗೌತಮ ಊಟ ಮಾಡಿ ವಿಶ್ರಾಂತಿ ಪಡೆದುಕೊಂಡ. ಆಗ ಅವನು ತಾನು ಈ ಸಂಪತ್ತನ್ನು ಹೊತ್ತುಕೊಂಡು ಬಹಳ ದೂರ ಪ್ರಯಾಣ ಮಾಡಬೇಕಾಗಿದೆ, ಅಲ್ಲಿಯವರೆಗೆ ತನ್ನ ಹಸಿವನ್ನು ಹಿಂಗಿಸಿಕೊಳ್ಳುವುದು ಹೇಗೆ ಎಂದು ಯೋಚಿಸಿದ. ಕಡೆಗೆ ಅವನಿಗೊಂದು ಉಪಾಯ ಹೊಳೆಯಿತು. ತನ್ನ ಪಕ್ಕದಲ್ಲಿ ಮಲಗಿರುವ ಈ ಬಕಪಕ್ಷಿಯನ್ನು ಕೊಂದು ತೆಗೆದುಕೊಂಡು ಹೋದರೆ ಆಹಾರ ಸಮಸ್ಯೆ ನೀಗುತ್ತದೆ ಎಂದುಕೊಂಡ. ಕೂಡಲೇ ಕಾರ್ಯತತ್ಪರನಾದ ಗೌತಮ ಉರಿಯುತ್ತಿದ್ದ ಬೆಂಕಿಯಿಂದ ಒಂದು ಕೊಳ್ಳಿಯನ್ನು ತೆಗೆದುಕೊಂಡು ಅದರಿಂದ ಹೊಡೆದು ಬಕಪಕ್ಷಿಯನ್ನು ಕೊಂದು ಹಾಕಿದ.
ಅವನಿಗೆ ಕಿಂಚಿತ್ತೂ ಪಶ್ಚಾತ್ತಾಪವಾಗಲಿಲ್ಲ. ಅದರ ರೆಕ್ಕೆ ಪುಕ್ಕಗಳನ್ನು ಕಿತ್ತು ಬೆಂಕಿಯಲ್ಲಿ ಬೇಯಿಸಿ ಅದನ್ನು ತೆಗೆದುಕೊಂಡು ಬೇಗನೆ ಅಲ್ಲಿಂದ ಹೊರಟ್ಬಿಟ್ಟ. ರಾಜಧರ್ಮ ಪ್ರತಿನಿತ್ಯ ತನ್ನ ಮಿತ್ರನಾದ ವಿರೂಪಾಕ್ಷನ ಭೇಟಿಗೆ ಹೋಗಿ ಬರುತ್ತಿತ್ತು. ಆದರೆ ಆ ದಿನ ಮತ್ತು ಮರುದಿನ ಅದು ಬಾರದಿರುವುದರಿಂದ ವಿರೂಪಾಕ್ಷ ಆತಂಕಗೊಂಡ. ಬಕ ತನ್ನ ಬಳಿಗೆ ಕಳಿಸಿದ ಬ್ರಾಹ್ಮಣನಲ್ಲಿ ಕಿಂಚಿತ್ತಾದರೂ ಬ್ರಾಹ್ಮಣನ ಲಕ್ಷಣಗಳಿರಲಿಲ್ಲ. ಅವನು ಕ್ರೂರ ಸ್ವಭಾವದವನಂತೆ ಕಂಡುಬಂದ. ಅವನಿಂದ ತನ್ನ ಮಿತ್ರನಿಗೆ ಏನಾದರೂ ಅಪಾಯವಾಗಿದೆಯೇನೋ ಎಂಬ ಕಳವಳದಿಂದ ತನ್ನ ಮಗನನ್ನು ವಿಚಾರಿಸಿಕೊಂಡು ಬರಲು ಕಳಿಸಿದ. ವಿರೂಪಾಕ್ಷನ ಮಗ ಆ ಆಲದ ಮರದ ಬಳಿಗೆ ಹೋದ. ಅಲ್ಲಿ ಹೋದಾಗ ಬಕಪಕ್ಷಿಯ ರೆಕ್ಕೆಗಳನ್ನು ಮೂಳೆಗಳನ್ನು ಕಂಡ. ಕೂಡಲೇ ಗೌತಮ ಹೋದ ದಾರಿಯಲ್ಲಿ ವಿರೂಪಾಕ್ಷನ ಪುತ್ರ ತನ್ನ ಪರಿವಾರದೊಡನೆ ಹಿಂಬಾಲಿಸಿದ. ಬಹು ಬೇಗನೆ ಗೌತಮನನ್ನು ಅವರು ಹಿಡಿದರು. ಅವನ ಬಳಿ ಬಕಪಕ್ಷಿಯ ಬೆಂದು ಹೋದ ದೇಹವನ್ನು ನೋಡಿದ ಕೂಡಲೇ ಅವನನ್ನು ಹಿಡಿದುಕೊಂಡು ವಿರೂಪಾಕ್ಷನ ಬಳಿಗೆ ಬಂದು ಎದುರು ನಿಲ್ಲಿಸಿದರು. ನಡೆದ ವಿಷಯವನ್ನು ಹೇಳಿದರು. ತನ್ನ ಮಿತ್ರನಿಗಾದ ದುಸ್ಥಿತಿಯನ್ನು ಕಂಡು ವಿರೂಪಾಕ್ಷ ಬಹಳವಾಗಿ ದುಃಖಿಸಿದ. ಅವನ ಪರಿವಾರವೆಲ್ಲ ದುಃಖಿಸಿತು. ಈ ಪಾಪಿಯನ್ನು ಕೂಡಲೇ ಕೊಂದು ಹಾಕಿ, ನಮ್ಮ ರಾಕ್ಷಸರು ಇವನ ಮಾಂಸವನ್ನು ತಿಂದು ಹಾಕಲಿ ಎಂದು ವಿರೂಪಾಕ್ಷ ಆಜ್ಞೆ ಮಾಡಿದ. ಆದರೆ ಪಾಪ ಕರ್ಮಿಯಾದ ಗೌತಮನ ಮಾಂಸವನ್ನು ಯಾರೂ ತಿನ್ನಲು ಬಯಸಲಿಲ್ಲ. ಅವನ ಮಾಂಸವನ್ನು ದರೋಡೆಕೋರರಿಗೆ ಒಪ್ಪಿಸುವುದಾಗಿ ಹೇಳಿದರು. ಅದರಂತೆ ರಾಕ್ಷಸರು ಗೌತಮನನ್ನು ತುಂಡು ತುಂಡಾಗಿ ಕತ್ತರಿಸಿ ದಸ್ಯುಗಳಿಗೆ ಕೊಟ್ಟರು. ಆದರೆ ದಸ್ಯುಗಳೂ ಆ ಪಾಪಿಯ ಮಾಂಸವನ್ನು ತಿನ್ನಲಿಲ್ಲ, ಕಾಡು ಪ್ರಾಣಿಗಳು ಮುಟ್ಟಲಿಲ್ಲ. ದುಃಖಿತನಾದ ವಿರೂಪಾಕ್ಷ ರತ್ನಗಳಿಂದಲೂ ಗಂಧದ ಕಟ್ಟಿಗೆಗಳಿಂದಲೂ ರಾಜಧರ್ಮನ ಚಿತೆಯನ್ನು ಸಿದ್ಧಪಡಿಸಿ ಸಂಸ್ಕಾರದ ಕಾರ್ಯವನ್ನು ತಾನೇ ಯಥಾವಿಧಿಯಾಗಿ ನೆರವೇರಿಸಿದ. ಅದೇ ಸಮಯದಲ್ಲಿ ದಕ್ಷ ಪುತ್ರಿಯಾದ ಸುರಭಿದೇವಿ ಆ ಚಿತೆಯ ಮೇಲುಭಾಗದಲ್ಲಿ ನಿಂತಳು. ಹಾಲಿನಿಂದ ಕೂಡಿದ ನೊರೆ ಅವಳ ಬಾಯಿಂದ ರಾಜಧರ್ಮನ ಚಿತೆಯ ಮೇಲೆ ಬಿತ್ತು. ಕೂಡಲೇ ಬಕಪಕ್ಷಿ ಜೀವಂತವಾಯಿತು. ಅದು ಹಾರುತ್ತಾ ಮಿತ್ರ ವಿರೂಪಾಕ್ಷನ ಬಳಿಗೆ ಬಂತು. ಇಂದ್ರ ಅಲ್ಲಿಗೆ ಬಂದು ರಾಜಧರ್ಮನಿಗೆ ಹಿಂದೆ ಬ್ರಹ್ಮಶಾಪ ಕೊಟ್ಟ ಪ್ರಸಂಗವನ್ನು ಹೇಳಿದ. ರಾಜಧರ್ಮ ಎಂಬ ಹೆಸರಿನ ಆ ಬಕಪಕ್ಷಿ ಪ್ರತಿದಿನ ಬ್ರಹ್ಮನ ಸಭೆಗೆ ಹೋಗ್ತಿತ್ತು. ಆದರೆ ಒಂದು ದಿನ ಬಕಪಕ್ಷಿಗೆ ಅದು ಸಾಧ್ಯವಾಗಲಿಲ್ಲ. ಕೋಪಗೊಂಡ ಬ್ರಹ್ಮ ಅದು ಶೀಘ್ರವಾಗಿ ವಧೆಗೊಳ್ಳಲಿ ಎಂದು ಶಾಪ ನೀಡಿದ.
ಆಗ ಬಕಪಕ್ಷಿ ಇಂದ್ರನಿಗೆ ಕೈ ಮುಗಿದು ತನ್ನ ಮಿತ್ರನಾದ ಗೌತಮನನ್ನು ಬದುಕಿಸುವಂತೆ ಬೇಡಿಕೊಂಡಿತು. ಅದರಂತೆ ಇಂದ್ರ ಅವನನ್ನು ಬದುಕಿಸಿದ. ಬಕ ಅವನನ್ನು ಪ್ರೀತಿಯಿಂದ ಆಲಂಗಿಸಿಕೊಂಡು ಬೀಳ್ಕೊಟ್ಟ. ಗೌತಮ ಅಪಾರವಾದ ಸಂಪತ್ತಿನೊಂದಿಗೆ ಬೇಡರ ಗ್ರಾಮವನ್ನು ಸೇರಿದ. ಅಲ್ಲಿ ಸುಖವಾಗಿ ಜೀವಿಸುತ್ತಾ ಶೂದ್ರ ಪತ್ನಿಯಲ್ಲಿ ಪಾಪ ಕಾರ್ಯಗಳನ್ನೇ ಮಾಡುತ್ತಾ ಅನೇಕ ಪುತ್ರರನ್ನು ಪಡೆದುಕೊಂಡ. ಆದರೆ ದೇವತೆಗಳು ಗೌತಮ ನರಕದಲ್ಲಿ ಬೀಳಲಿ ಎಂದು ಶಪಿಸಿದರು. ಮಿತ್ರದ್ರೋಹಿಗಳಿಗೆ ನರಕವೇ ಅಂತಿಮ ಫಲ.
ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.